ಐಪಿಎಸ್ ಅಧಿಕಾರಿ ಡಿ ದೇವರಾಜ್ ಅಭಿಮಾನಿ ಬಳಗ ಹಾಗೂ ವೃಕ್ಷ ಸೇವಾ ಪ್ರತಿಷ್ಠಾನ ವತಿಯಿಂದ ಉಚಿತ ಆರೋಗ್ಯ ಶಿಬಿರ, ನೇತ್ರ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನು ಕೋಲಾರ ತಾಲೂಕಿನ ವೇಮಗಲ್ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಕುರುಗಲ್ ಗ್ರಾಮದ ಸರ್ಕಾರಿ ಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಐಪಿಎಸ್ ಅಧಿಕಾರಿ ಡಿ ದೇವರಾಜ್ ಅಭಿಮಾನಿ ಬಳಗದ ಮುಖಂಡ ಚನ್ನಸಂದ್ರ ಅಂಬರೀಶ್ ಮಾತನಾಡಿ, ದೇವರಾಜಣ್ಣನವರು ಬಹಳಷ್ಟು ಜನರಿಗೆ ಸ್ಫೂರ್ತಿದಾಯಕವಾಗಿದ್ದಾರೆ. ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಯೂ ಏನಾದರೂ ಸಾಧನೆ ಮಾಡಬೇಕು. ಮೊದಲು ಶಿಕ್ಷಣ, ಆರೋಗ್ಯ, ಕೃಷಿಯನ್ನ ಅಭಿವೃದ್ಧಿಪಡಿಸಿದ್ರೆ ದೇಶ, ರಾಜ್ಯ, ಗ್ರಾಮಗಳು ಅಭಿವೃದ್ಧಿ ಪಥದತ್ತ ಸಾಗುತ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಡಿ ದೇವರಾಜ್ ಅಭಿಮಾನಿ ಬಳಗದ ವತಿಯಿಂದ ಜಿಲ್ಲೆಯಾದ್ಯಂತ ಉಚಿತ ಆರೋಗ್ಯ ಶಿಬಿರಗಳು, ಅನಾಥ ಮಕ್ಕಳ ವಿದ್ಯಾಭ್ಯಾಸ, ಬಡ ನಿರ್ಗತಿಕರಿಗೆ ವಸತಿ ವ್ಯವಸ್ಥೆ ಸೇರಿದಂತೆ ಹಲವು ಯೋಜನೆಗಳನ್ನು ರೂಪಿಸಿಕೊಂಡಿದ್ದೇವೆ ಎಂದರು. ಈ ವೇಳೆ 200ಕ್ಕೂ ಹೆಚ್ಚು ಮಂದಿ ರಕ್ತದಾನ ಮಾಡಿ 400ಕ್ಕೂ ಹೆಚ್ಚು ಜನರು ಆರೋಗ್ಯ ತಪಾಸಣೆಯನ್ನ ಮಾಡಿಸಿಕೊಂಡರು. ಈ ಕಾರ್ಯದಲ್ಲಿ ವೃಕ್ಷ ಸೇವಾ ಹಾಗೂ ಐಪಿಎಸ್ ಅಧಿಕಾರಿ ಡಿ ದೇವರಾಜ್ ಅಭಿಮಾನಿ ಬಳಗದ ನೂರಾರು ಯುವಕರು ಭಾಗಿಯಾಗಿದ್ದರು.
ವಿಶ್ವ ಕ್ಯಾನ್ಸರ್ ದಿನದ ಪ್ರಯುಕ್ತ ಈ ದಿನ ಏನು ವೃಕ್ಷ ಸೇವಾ ಪ್ರತಿಷ್ಠಾನ ಮತ್ತು ಡಿ ದೇವರಾಜ್ ಐಪಿಎಸ್ ಅಣ್ಣನ ಬಳಗದ ವತಿಯಿಂದ ಈ ದಿನ ಏನು ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ 100ಕ್ಕೂ ಹೆಚ್ಚು ಮಂದಿಯನ್ನು ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡ್ಕೊಂಡಿದ್ದಾರೆ. ವಾಲಂಟ್ರಿ ಆಗಿ ಒಂದು 100ರಿಂದ 150 ಜನ ಆಲ್ರೆಡಿ ಬ್ಲಡ್ ಡೊನೇಟ್ ಮಾಡಿದ್ದಾರೆ. ಈ ಹಿಂದೆನೇ ನಾವು ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಹೇಳಿದ್ವಿ, ದೇವರಾಜಣ್ಣ ಅಭಿಮಾನಿಗಳ ಬಳಗದ ವತಿಯಿಂದ ನಾವೇನು ವಿದ್ಯೆಗಾಗಿರ್ಬೋದು, ಆರೋಗ್ಯಕ್ಕಾಗಿರ್ಬೋದು ಹೆಚ್ಚಿನ ಒತ್ತನ್ನು ನೀಡ್ತೀವಿ, ಹೆಚ್ಚೆಚ್ಚು ಕಾರ್ಯಕ್ರಮಗಳನ್ನ ಮಾಡ್ತೀವಿ ಅಂತೇನು ಈ ಹಿಂದೆ ಮಾತು ಕೊಟ್ಟಿದ್ವಿ. ಅದರಂತೆ ನಮ್ಮ ಬಳಗದ ವತಿಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇದಕ್ಕಾಗಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ವತಿಯಿಂದ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ವತಿಯಿಂದ ಆಗಿರ್ಬೋದು, ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರೆ ಅವರಿಗೆಲ್ಲ ಧನ್ಯವಾದಗಳನ್ನು ತಲುಪಿಸ್ತಾ, ಹಾಗೂ ಇನ್ನೂ ಹೆಚ್ಚು ಜನ ಬರೋರಿದ್ದಾರೆ. ಸುಮಾರು ಒಂದು 400ರಿಂದ 500 ಯುವಕರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಕೊಡೋರಿದ್ದಾರೆ. ಅವ್ರಿಗೂ ಸಹ ಈ ಮುಂದೆ ಏನು ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಕೊಡ್ತಿದ್ದಾರೆ, ಎಷ್ಟೋ ಜೀವ ಉಳೀಲಿ. ಎಲ್ಲರೂ ಅಷ್ಟೇ ಆರೋಗ್ಯ ಮತ್ತು ವಿದ್ಯೆ ಈ ಎರಡಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟು ಏನು ದೇವರಾಜಣ್ಣ ಅವರಿದ್ದಾರೆ, ಅದೇ ರೀತಿ ಈ ಜಿಲ್ಲೆಯಲ್ಲಿ ಒಂದು 4-5 ಜನ ಆದರೂ IPS IASಗಳಾಗಲಿ, ನಮ್ಮ ಜಿಲ್ಲೆ ಕೀರ್ತಿ ಪತಾಕೆಯನ್ನು ಆರಿಸಲಿ ವಿಶ್ವ ಬಾವುಟದಲ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ವೃಕ್ಷ ಸೇವಾ ಪ್ರತಿಷ್ಠಾನ ಹಾಗೂ ಡಿ ದೇವರಾಜ್ IPS ರವರ ಅಭಿಮಾನಿ ಬಳಗದಿಂದ ಇವತ್ತೇನು ಕುರುಗಲ್ ಗ್ರಾಮದಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಪ್ರಾರಂಭ ಮಾಡಿದ್ದಾರೆ. ಈ ವಿಚಾರಕ್ಕೆ ನಾನು ಹುಟ್ಟಿ ಬೆಳೆದಾಗ್ಲಿಂದನೂ ನಮ್ಮ ಊರಿನಲ್ಲಿ ಯಾವುದೇ ರೀತಿಯಾದಂಥ ಆರೋಗ್ಯ ತಪಾಸಣಾ ಶಿಬಿರ ಆಗಿರಬಹುದು, ಅಥವಾ ಈ ರೀತಿ ಆರೋಗ್ಯದ ವಿಚಾರದಲ್ಲಿ ಎಲ್ಲರಿಗೂ ಒಂದು ಎಚ್ಚರಿಕೆ ಕೊಡೋಂಥದ್ದಾಗಿರ್ಬೋದು, ಅಥವಾ ಅವ್ರನ್ನ ಅವಗಾಹನ ಮೂಡಿಸುವಂಥ ಯಾವುದೇ ಕಾರ್ಯಕ್ರಮ ಇದುವರೆಗೂ ಕುರುಗಲ್ ಗ್ರಾಮದಲ್ಲಿ ನಡೆದಿರಲಿಲ್ಲ. ಮೊದಲನೇ ಬಾರಿಗೆ ಹುಡುಗರೆಲ್ಲ ಸೇರಿ ತುಂಬ ಕಷ್ಟಪಟ್ಟಿದ್ದಾರೆ. ನಮ್ಮನ್ನು ಇಲ್ಲಿ ಕರೆದಿದ್ದಾರೆ ಅಷ್ಟೇ, ಅವರು ಶ್ರಮನ ನಮಗೆ ಮುಂದೆ ಬಿಟ್ಟಿದ್ದಾರೆ. ಅವರೆಲ್ಲ ಕಷ್ಟಪಟ್ಟು ಇವತ್ತನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆಲ್ಲ ಮೊದಲನೇದಾಗಿ ಧನ್ಯವಾದಗಳು, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಅವ್ರ ಜೊತೆಗೂಡಿ ನಮ್ಮ ಗ್ರಾಮದ ಹಿರಿಯರಾಗಿರ್ಬೋದು, ಚೌಡೇಗೌಡಣ್ಣವರಾಗಿರ್ಬೋದು, ನಮ್ಮ CS Venkatesh sir ಆಗಿರ್ಬೋದು, CEO ಅವರು, ಅಥವಾ ನಮ್ಮ ಅಂಬರೀಶ್ ಅವರಾಗಿರ್ಬೋದು, ರಂಗಣ್ಣವರಾಗಿರ್ಬೋದು, ಪ್ರತಿಯೊಬ್ಬರು ಹೆಸರೆಸರು ಅಂತಲ್ಲ, ಎಲ್ಲರೂ ಇದನ್ನು ಶ್ರಮವಹಿಸಿ ಇದನ್ನು ಕಾರ್ಯರೂಪಕ್ಕೆ ತಂದು ಯಶಸ್ವಿ ಮಾಡೋ ಪ್ರಯತ್ನದಲ್ಲಿ ಇದ್ದಾರೆ. ಯಶಸ್ವಿ ಆಗಿದೆ ಕೂಡ. ಇದೇ ರೀತಿ ಎಲ್ಲ ಗ್ರಾಮಗಳಲ್ಲೂ, ನಮ್ಮ ಪಟ್ಟಣ ಪಂಚಾಯತಿ ವ್ಯಾಪ್ತಿ ಎಲ್ಲ ಗ್ರಾಮಗಳಲ್ಲೂ ಆರೋಗ್ಯ ಶಿಬಿರಗಳನ್ನು ಮಾಡಿ ಎಲ್ಲರಿಗೂ ಆರೋಗ್ಯದ ಬಗ್ಗೆ ಅವಗಾಹನ ಮೂಡಿಸಬೇಕು. ದೇವರಾಜ್ ಸರ್ ಅವರ ದಕ್ಷತೆ, ಪ್ರಾಮಾಣಿಕತೆ ಏನಿದೆ ಅದೇ ಹಾದಿಯಲ್ಲಿ ಸೇವಾ ಮನೋಭಾವದಲ್ಲಿ ಇನ್ನೂ ಹೆಚ್ಚೆಚ್ಚು ಕಾರ್ಯಕ್ರಮಗಳು ನಡಿಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.